ಇವತ್ತು ChallengingStarDarshan ಅಣ್ಣನವರ devil Cinema release ಆಗ್ತಾ ಇದೆ. ಎಲ್ಲ ಅಭಿಮಾನಿಗಳು ಅವರ ಅನುಪಸ್ಥಿತಿನಲ್ಲಿ ಭಾಳ ವಿಜೃಂಭಣೆಯಿಂದ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದಾರೆ. ಈ ಚಿತ್ರ ಶತದಿನೋತ್ಸವನ ಆಚರಿಸಲಿ, ಎಲ್ಲ ದಾಖಲೆಗಳನ್ನ ಅವರು ಮಾಡಿರ್ತಕ್ಕಂಥ ಎಲ್ಲ ಸಿನಿಮಾಗಳ ದಾಖಲೆಗಳನ್ನ ಇದು ಮೀರುವಂತಾಗಲಿ. ಏನು ಅಭಿಮಾನಿಗಳು ಅವ್ರಿಗೋಸ್ಕರ ಕಂಕಣಿ ಬದರಾಗಿ ನಿಂತಿದ್ದಾರೆ, ಅವ್ರುಗಳಿಗೂ ಈ Cinema ಖುಷಿ ತರುವಂತಾಗಲಿ ಅಂತ ಹೇಳ್ತಾ ದರ್ಶನ್ ಅಣ್ಣನವರ ಎಲ್ಲ ಕಹಿ ನೆನಪುಗಳು ಮಾಸಿ ಸಿಹಿ ನೆನಪುಗಳು ಅವ್ರದ್ದಾಗಲಿ. ಕಳೆದೋದ ಎಲ್ಲ ಕಹಿ ಅಧ್ಯಾಯಗಳು ಮುಗಿದು ಮುಂದೆ ಬರ್ತಕ್ಕಂಥ ಎಲ್ಲ ಸಿಹಿ ಅಧ್ಯಾಯಗಳು ಅವ್ರ ಜೀವನದಲ್ಲಿ ಶುರುವಾಗಲಿ. ಅಭಿಮಾನಿಗಳು ಅದನ್ನೇ ಕಾತರದಿಂದ ಕಾಯ್ತಾ ಇದ್ದಾರೆ. ಮತ್ತೊಮ್ಮೆ ಈ ಚಲನಚಿತ್ರವನ್ನು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅವ್ರಿಗೆ ಬೆಂಬಲವನ್ನು ಸೂಚಿಸೋದ್ರ ಮುಖಾಂತರ ನಿಮ್ಮ ಅಭಿಮಾನವನ್ನು ವ್ಯಕ್ತಪಡಿಸ್ಬೇಕು ಅಂತ ಮನವಿ ಮಾಡ್ತೀನಿ. ಈಗ ನೀವೇ ನೋಡ್ತಾ ಇದ್ದೀರಿ, ಸಾವಿರಾರು ಜನ ಮೆರವಣಿಗೆ ಹೋಗ್ತಾ ಇದ್ದಾರೆ. ಅಭಿಮಾನಿಗಳು ಟಿಕೆಟ್ ಇಲ್ಲ, 2-3 ದಿನದ್ದಾಗಲೇ ಟಿಕೆಟ್ ಇಲ್ಲ. ಎಲ್ಲ ಫ್ಯಾನ್ಸ್ಗಳು ಭಾಳ ಉತ್ಸಾಹಭರಿತರಾಗಿ ಹೋಗ್ತಾ ಇದ್ದಾರೆ. ಸಿನಿಮಾನೂ ಚೆನ್ನಾಗಿದೆಯಂತೆ, ನಾನು ಕೂಡ ಈಗ ಹೋಗಿ ನೋಡ್ತಾ ಇದ್ದೀನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.